ಬೋರಾಪುರ ಅಂತ ಹೇಳಿ ನಾವು ರೈತ ಚಳುವಳಿಯಿಂದ ಬಂದವರು, ಅಂದರೆ ಪುಟ್ಟಣ್ಣಯ್ಯರ ಶಿಷ್ಯರಾಗಿ ಬಂದಂಥವ್ರು. ನಾವು ಯಾವತ್ತೂ ದೇವರನ್ನು ನಂಬದೇ ಇದ್ದಂಥ ಜನ ಈ ದೇವಸ್ಥಾನಕ್ಕೆ ಈಗ ಕಮ್ಮಿ ಅಂದರೆ ಒಂದು 8-9 ವರ್ಷದಿಂದ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ದೇವಸ್ಥಾನದಲ್ಲಿ ಏನೂ ಇರಲಿಲ್ಲ, ಒಂದು ಚಿಕ್ಕ ಒಂದು ಮನೆಯಲ್ಲಿ ಪೂಜೆ ಮಾಡಿ ಈ ಕಾಳಿಕಾದೇವಿನ ಆರಾಧಿಸ್ತಾ ಇದ್ರು ರಾಜೇಶ್ ಗುರುಗಳು. ನಾವು ಅಲ್ಲಿ ನಾನು ದೇವ್ರನ್ನೇ ನಂಬದೇ ಇದ್ದಂಥವನು, ಏನೋ ಯಾರೋ ವಿಜಯಕಾಳಿ ಆ ತಾಯಿನ ಯಾವ ದೇವ್ರನ್ನೂ ನಂಬದೇ ಇದ್ದಂಥವನು ಈ ದೇವ್ರನ್ನ ನಂಬಬೇಕಂದ್ರೆ ನನಗೆ ನಿಜವಾಗ್ಲೂ ಒಂದು ಒಳ್ಳೇದಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದೇವ್ರನ್ನೇ ನಂಬದೇ ಇದ್ರನ್ನ ಆ ತಾಯಿ ದೇವ್ರ ನಂಬಂಗೆ ಮಾಡಿದ್ಲಲ್ಲ. ಯಾಕೆಂದರೆ ನಾನು ಒಂದು ಮನೆ ಕಟ್ಟಬೇಕಾದ್ರೆ ದೇಶ ಮಟ್ಟ ಹಾಕಿ 5 ವರ್ಷ ಬಿಟ್ಬಿಟ್ಟಿದ್ದಂಥ ದೇವಸ್ಥಾನನ ಇದು ಯಾರೋ ಕರ್ಕೊಬಂದ್ರು ಇಲ್ಲಿಗೆ ಬಂದು. ಆಗ ರಾಜೇಶ್ ಗುರುಗಳು ಹೇಳಿದ್ರು, ಅಣ್ಣ ಹೋಗೋಣ, ಇನ್ನೊಂದು ವರ್ಷದೊಳಗಡೆ ನೀನು ಮನೆ ಕಟ್ಟಲಿಲ್ಲ ಅಂದರೆ ಈ ತಾಯಿನ ನೀನು ನಂಬೇಡ ಅಂತ ಹೇಳಿದ್ರು. ಹೌದಾ, ಅದು ಒಂದು ಇದಾಗಿ ಹೋದ ಒಂದು ವರ್ಷ, ಒಂದೇ ವರ್ಷದೊಳಗಡೆ ಮನೆ ಕಟ್ಟಿದೆ. ಮನೆ ಕಟ್ಟಿ ಇದೇ ಬಸವಣ್ಣನ ಕರ್ಕೊಂಡೋಗಿ ನನ್ನ ಮನೆ ಗೃಹ ಪ್ರವೇಶ ಮಾಡಿಸ್ದೆ. ಅಲ್ಲಿಗೆ ಇದು ಪವಾಡ ಅಂತೀರಾ ಏನು, ಇದು ಪವಾಡ, ವಿಜಯಕಾಳಿ ಒಂದು ಪವಾಡನೇ ಇದು ಅನ್ನೋದು ನನಗೆ ತುಂಬ ಅನಿಸಿ ಅಲ್ಲಿಂದ ಈಚೆಗೆ ನಾನು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಬಂದಮೇಲೆ ಈ ತಾಯಿನ ಒತ್ಕೊಂಡು ಎಡಕ್ಕೋದ್ರೆ ಬಲಕ್ಕೋದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಬತ್ತಿಲ್ಲಿ ಜನರಲ್ಲಿ. ಆ ತಾಯಿನ ಒತ್ಕೊಂಡು ನಿನ್ಗೆ ಒಳ್ಳೇದಾಗುತ್ತೆ ಅಂದರೆ ಬಲಕ್ಕೆ ಹೋಗವ, ಇಲ್ಲ ಅಂದರೆ ಎಡಕ್ಕೆ ಹೋಗವ ಅಂತ ರಾಜೇಶ್ ಗುರುಗಳು ಹೇಳಿದ್ರು. ಆವಾಗ ಎಡಕ್ಕೆ ಹೋದಾಗ ಆ ಕೆಲಸ ಆಗಲಿಲ್ಲ. ಆಮೇಲೆ ಇನ್ನೂ ಒಂದು ಅದನ್ನ ಒತ್ಕೊಂಡು ಅವ್ರ ಕಡೆಯೇ ಹೋಗ್ಬಿಟ್ರೆ ನನಗೆ ಅದರಲ್ಲೂ ನಂಬಿಕೆ ಇಲ್ಲ ಅಂತ ನಾನು ರಾಜೇಶ್ ಗುರುಗಳಿಗೆ ಪ್ರಶ್ನೆ ಮಾಡಿದೆ. ಅಣ್ಣ, ನಿನ್ನ ಕಡೆಯವ್ರನ್ನೇ ನಿಲ್ಲಿಸ್ಕೊಂಡು ಆ ದೇವ್ರನ್ನ ಒರ್ಸ್ಕೋಣ, ಆ ದೇವ್ರನ್ನ ಒತ್ಕೊಂಡು ನಿನ್ನ ಕಡೆಯವರೇ ನಿಂತ್ಕೊಳ್ಳಿ, ಬಿಗಿಯಾಗಿ ಹಿಡ್ಕೊಳ್ಳಿ, ಎತ್ತಾಗ ಹೋಗ್ದಂಗೆ ಅವರು ನಿಂತ್ಕೊಳ್ಳಿ, ಆ ನಂತರ ಅದು ಹೋಗಲಿ ಅಂತ ಅವರು ನನಗೆ ಒಂದು ಪ್ರಶ್ನೆ ಮಾಡಿದಾಗ ಆ ತಾಯಿನ ನಮ್ಮ ಕಡೆ ಹುಡುಗರ ಕೈಲೇ ನಾನು ಒರೆಸ್ದೆ. ಆಗ ಅದು ಒಳ್ಳೇದಾಗುತ್ತೆ ಅಂದರೆ ಬಲಕ್ಕೋಲಿ, ಇಲ್ಲ ಅಂದರೆ ಎಡಕ್ಕೋಲಿ ಅಂತ ನಾನು ಒರ್ಸ್ ನಿಲ್ಸಾದ್ಮೇಲೆ ಅದೇ ಮಾತು ಹೇಳಿದ್ರು. ಅದು ಪುನಃ ಬಲದ ಕಡೆಗೆ ಹೋಯ್ತು. ಅದು ಬೇರೆದನ್ನ ನಾನು ಕೇಳ್ಕೊಂಡಿದ್ದೆ, ನನಗಿಂಥದ್ದಾದರೆ ಬಲಕ್ಕೆ ಹೋಗಲಿ ಅಂತ. ಆಗ ಬಲಕ್ಕೆ ನಮ್ಮ ಕಡೆಯವ್ರು ಏನೇನೋ ಎಡದ ಕಡೆಗೆಲ್ಲ ಬರೋಕ್ಕೆ ಟ್ರೈ ಮಾಡಿದ್ರು. ನಾನು ಹೇಳಿದೆ ಅವ್ರಿಗೆ, ಏಯ್ ಬಿಗಿಯಾಗಿ ಬಿಡಬೇಡಿ, ಅದು ಬಲಕ್ಕೆ ಕೇಳಿದ್ರೆ ನೋಡೋಣ ಅಂತ. ಅದಾಗಲಿಲ್ಲ, ಎಡ್ಕೊಂಡು ಗರ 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 ಸುತ್ತಿತ್ತು.
ಪರೀಕ್ಷೆ ಮಾಡ್ಬೇಕು ಅಂತ
ಪರೀಕ್ಷೆ ಮಾಡಬೇಕು ಅಂತಲೇ ನಾನು ಆ ಒಂದು ಇದನ್ನ ಮಾಡಿದೆ. ಆಮೇಲೆ ಅದು ಪವಾಡ ಅನ್ನೋದು ಆವಾಗ ನಂಬಿಕೆ ಜಾಸ್ತಿ ಆಯಿತು. ನನ್ನ ಸ್ನೇಹಿತರುಗಳಿಗೆ ಎಲ್ಲರಿಗೂ ನಾನು ಹೇಳಿದೆ, ಇಲ್ಲ ಇದರಲ್ಲಿ ಏನೋ ಇದೆ ಅಂದ್ಕೊಂಡು ನಾವು ಸುಮಾರು 4-5 ವರ್ಷಗಳ ಕಾಲ ಸತತವಾಗಿ ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆನೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಆವಾಗಲೇ ನನಗೆ ಈ ತಾಯಿಯ ಒಂದು ಇದು ನನಗೆ ತುಂಬ ಒಳ್ಳೇದಾಯ್ತಾ ಇದೆ, ಒಳ್ಳೇದಾಗಿದೆ, ಜನರಿಗೂ ಒಳ್ಳೇದಾಗ್ತಾ ಇದೆ. ಅಂದರೆ ಏನೋ ಆಸೆ ಪಟ್ಕೊಂಡು ಕೇಳಿದ್ರೆ, ಈಗ ಉದಾಹರಣೆಗೆ ಮೇಲ್ಕೋಟೆ ಬೆಟ್ಟನ ತಂದು ನಮ್ಮ ಮನೆ ಪಕ್ಕಕ್ಕೆ ಮಡ್ಗು ಅಂತ ಕೇಳಿದ್ರೆ ಅದು ಆಗದೆ ಇರುವಂಥ ಕೆಲಸ. ಅದು ಆ ಥರ ಜನಗಳು ಇರ್ತಾರೆ. ಆದರೆ ಆ ಥರ ಅಲ್ಲ, ನಮ್ಮ ಮನೆಯಲ್ಲಿ ನಡೀತಕ್ಕಂಥ ಒಂದು ಕೆಲವು ಸಮಸ್ಯೆಗಳು ಸಣ್ಣ ಪುಟ್ಟ ಏನಾದರೂ ಇಂಥವನ್ನ ಬಂದು ಕುರ್ತ್ಕೊಂಡು ಕೇಳ್ಕೊಂಡ್ರೆ ಖಂಡಿತ ಈ ತಾಯಿ ಒಳ್ಳೇದು ಮಾಡಿದ್ದಾಳೆ. ಆ ಬಸವಣ್ಣ ತಿವಿದು ಕೆಡವಿ ಇವತ್ತು ಕುಡಿದೇನೆ ತಿದ್ಕೊಂಡಿರ್ತಕ್ಕಂಥ ಜನರು ಇದ್ದಾರೆ. ಆಮೇಲೆ ಮದುವೆ ಆಗದೆ ಇರ್ತಕ್ಕಂಥ ಹುಡುಗರು ಅಂದರೆ ಕೆಲವು ಜನ ಈಗ ನೂರಾರು ಜನ ಬರ್ಬೋದು, ನೂರಾರು ಜನಕ್ಕೂ ಆಗಿದೆ ಅಂತ ನಾನು ಹೇಳೋಕ್ಕಿಲ್ಲ. ಯಾಕೆಂದರೆ ಅವರು ಬೇರೆ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ನನಗೆ ಇವತ್ತು ಸಿನಿಮಾ ಸ್ಟಾರ್ನಂಗಿರೋ ಹುಡುಗಿ ಬೇಕು ಅಂದಾಗ ಆಗುತ್ತೋ ಆಗಲ್ವೋ ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಕೆಲವು ಈಗ 100ರಲ್ಲಿ ಒಂದು 60 ಭಾಗ ಮದುವೆಗಳು ಆಗದೆ ಇರ್ತಕ್ಕಂಥ ಹುಡುಗರು ಹರಕೆ ಕಟ್ಕೊಂಡು ಮದುವೆ ಆಗಿದ್ದಾರೆ. ಇಲ್ಲಿ ವಿಶೇಷ ಏನು ಅಂದರೆ, ನೀವು ದುಡ್ಡು ಈಗ ಕೆಲವು ದೇವಸ್ಥಾನಗಳಲ್ಲಿ ದುಡ್ಡೇ ಬಂಡವಾಳನೇ ಒಂದು ಇದು ಮಾಡ್ಕೊಂಡಿರ್ತಾರೆ, ಇಲ್ಲ ಇಷ್ಟು ಮಾಡಿದ್ರೆ ಹಿಂಗಾಗುತ್ತೆ. ಇಲ್ಲಿ ಏನಿಲ್ಲ, ಹಣ ನಮ್ಗೆ ಏನು ಕೇಳಲ್ಲ, ನಿಮ್ಗೆ ಏನಾದ್ರು ಇದ್ದರೆ ಅದನ್ನ ದೇವಸ್ಥಾನಕ್ಕೆ ಮಾಡಿ, ದಾಸೋಹಕ್ಕೆ ಮಾಡಿ, ಈ ಥರ ಒಂದು ಹೇಳಿದ್ರಲ್ಲ, ಅಲ್ಲಿಂದ ಈಚೆಗೆ ನಂಬ್ಕೊಂಡು ಈ ದೇವ್ರನ್ನ ನಾವು ನಂಬ್ಕೊಂಡಿದ್ದೀವಿ. ಏನು ಇದುವರೆಗೂ ಏನು ಕೇಳಲ್ಲ ಯಾರನ್ನು, ಇಷ್ಟು ಕೊಡಿ ಅಷ್ಟು ಕೊಡಿ ಕೇಳಿದ ಇತಿಹಾಸದಲ್ಲಿಲ್ಲ.
ಸರ್, ಇಲ್ಲಿ ಕೆಲವು ಜನಗಳು ಹೇಳ್ತಾರೆ, ಕವಡೆಶಾಸ್ತ್ರ ಮಾಡಬೇಕಾದ್ರೆ, ಕವಡೆಶಾಸ್ತ್ರ ಹೇಳ್ಬೇಕಾದ್ರೆ 500 ರೂಪಾಯಿ ತಗೊಂತಾರೆ ಅಂತ.
ಹ್ಞೂ
ನೀವು ನೋಡ್ತಾ ಇರ್ತೀರ ದಿನನಿತ್ಯ ಎಷ್ಟು ಜನಕ್ಕೆ ಅನ್ನ ದಾಸೋಹ ನಡಿಬೋದು ಇಲ್ಲಿ?
ಹೌದು. ಇಲ್ಲ, ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಸರ್ ಕಮ್ಮಿ ಅಂದ್ರೆ 2000 3000 ಜನಗಂಟ ಸೇರ್ಕೊಬಿಡ್ತಾರೆ. ಆವಾಗ ಇರುತ್ತೆ. 500 ರೂಪಾಯಿ ಯಾಕೆ ಮಾಡಿರ್ತಾರೆ ಅಂದರೆ, ಕಮ್ಮಿ ಬರೀ ಕೇಳೋದು ಬರೋದು ಹೋಗೋದು ಸುಮ್ಮನೆ ಒಂಥರ ಅದನ್ನ ಇದು ಮಾಡ್ಕೊಂಬಿಟ್ಟಿರ್ತಾರೆ. ಒಂದು 500 ರೂಪಾಯಿ ಮಾಡಿದ್ರೆ ಅವ್ರ ಭಕ್ತಿ ಇರ್ತಕ್ಕಂಥವ್ರು ಕೇಳ್ತಾರೆ, ಇಲ್ದವ್ರೆ ದೈವ್ರ ಕೈ ಮುಕ್ಕೊಂಡು ಹೋಗ್ಲಿ, ಅವ್ರ ಮನಸ್ಸಲ್ಲಿರೋದನ್ನ ಅನ್ಕೊಂಡು ಹೋಗ್ಲಿ, ಅವ್ರೇನು ಬೇಡ ಅಂತ ಹೇಳಲ್ಲ. ಆ ಟಿಕೆಟ್ನ ಇದೆಲ್ಲ ಒಂದು ಈ ದೇವಸ್ಥಾನ ಏನು ಇಲ್ಲದೆ ಇರ್ತಕ್ಕಂಥ ಒಂದು ಸೀಟ್ ಮನೆಯಲ್ಲಿ ಇದ್ದಂಥದ್ದನ್ನ ಇವತ್ತು ಈ ಮಟ್ಟಕ್ಕೆ ಮಾಡಬೇಕು ಅಂದರೆ ಅದು ಭಕ್ತಾದಿಗಳೇ ತೀರ್ಮಾನ ಮಾಡೋದು. ಇಲ್ಲ ಗುರುಗಳೇ ನೀವು ಇಷ್ಟು ಮಾಡಿ ಇದು ಇಂಥದ್ದಾಗುತ್ತೆ ಅಂತ ಭಕ್ತಾದಿಗಳು ಹೇಳಿದರೆ ಹೊರತು ಅದು ರಾಜೇಶ್ ಗುರುಗಳ ತೀರ್ಮಾನ ಅಂತೂ ಅಲ್ಲ. ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮಂಥ ಭಕ್ತಾದಿಗಳೇ ಬರೋದು ಸುಮ್ಮನೆ ಕೇಳ್ತಾ ಇರ್ತಾರೆ. ಈಗ ಒಂದು ಟಿಕೆಟ್ ಮಾಡಲಿಲ್ಲ ಯಾವ್ದಾದ್ರು ಒಂದು ಇದಕ್ಕೆ ಅಂದರೆ ಬರೋದು ಮೂರು ಮೂರು ಸಲ ಒಬ್ಬೊಬ್ಬರೇ ಬರೋದಕ್ಕೆ ಒಂದೊಂದು ಒಂದೊಂದು ಪ್ರಶ್ನೆನ ಒಂದೊಂದು ಸಲ ಕೇಳ್ತಾ ಇರೋದು, ಹಿಂಗೆಲ್ಲ ಮಾಡ್ತಾ ಇರ್ತಿದ್ರು. ಬೇರೆಯವ್ರಿಗೆ ಅವಕಾಶ ಸಿಗ್ತಾ ಇರಲಿಲ್ಲ, ದೂರದಿಂದ ಎಲ್ಲ ಬರ್ತಾರೆ ಜನ.
ಅಣ್ಣ, ಈಗ ತೀರ್ಥಸ್ಥಾನ ಆಗ್ತಾರೆ, ತೀರ್ಥಸ್ಥಾನ ಮಹಿಮೆ ಏನಣ್ಣ?
ತೀರ್ಥ ಸ್ನಾನ ಏನು ನೀನೇನು ಅನ್ಕೊಂಡಿದ್ದೆ ಅದು ಒಳ್ಳೇದಾಗಲಿ ಅಂತ ಅಂದರೆ ಇಲ್ಲಿ ಬಂದು 3 ಸಲ ಸ್ನಾನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆದಂಥವ್ರು ಬಂದು ಅಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಪವಾಡ ಪವಾಡ ಅನ್ನೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಬಸವಣ್ಣಂದು ಪವಾಡ ಇದು. ಈಗ ಎಷ್ಟೇ ಬಸಪ್ಪ ಯಾಕೆ ಪವಾಡ ಇದೆ ಅಂದರೆ, ಎಷ್ಟೇ ಜನ ಮನಗಿರಲಿ, ಅವ್ರಿಗೆ ಏನಾರು ಅವರಲ್ಲಿ ಕಲ್ಮಸ ಕಂಡ್ರೆ ಅವರಲ್ಲಿ ಏನೋ ತಪ್ಪಿದೆ ಅಂದರೆ ಆ ಬಸವಣ್ಣ ದಾಟಲ್ಲ ಅಂದರೆ ಅದು ಪವಾಡ ತಾನೆ.
ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ.
ಆಮೇಲೆ.